ಸಮಸ್ತ ಕರ್ನಾಟಕದ ಜನತೆಗೆ news3kannad1ಗೆ ಸ್ವಾಗತ. ನಾನು MR Talageri. ಇಂದು ದಿನಾಂಕ 18-1-2026ರಂದು ಚಾಲುಕ್ಯ ಉತ್ಸವ ರಥ ಆಗಮನ. ಹೌದು, ಬಾಗಲಕೋಟೆ ಜಿಲ್ಲೆಯ ಮುಧೋಳ ನಗರಕ್ಕೆ ಚಾಲುಕ್ಯ ರಥೋತ್ಸವ ಆಗಮಿಸಿದ ಬೆನ್ನಲ್ಲೇ ಅಬಕಾರಿ ಸಚಿವರಾದ RB Timmapur ಅವರ ಸಹೋದರ ಶಂಕರ್ ತಿಮ್ಮಾಪುರ ಅವರು ಮತ್ತು ತಹಸೀಲ್ದಾರ್ ಅನಿಲ್ ಬಡಿಗೇರ್, ತಾಲೂಕಾ ಪಂಚಾಯಿತಿ EO Mallikarjun Ambiger, ನಗರಸಭೆ ಪೌರಾಯುಕ್ತ ಗೋಪಾಲ್ ಕಾಶಿ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಚಾಲುಕ್ಯ ರಥೋತ್ಸವವನ್ನು ಬರಮಾಡಿಕೊಂಡು ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಂಕರ್ ತಿಮ್ಮಾಪುರ ಅವರು, ಚಾಲುಕ್ಯ ಉತ್ಸವವು 6ನೇ ಶತಮಾನದಿಂದ 12ನೇ ಶತಮಾನದವರೆಗೆ ಕರ್ನಾಟಕದಲ್ಲಿ ಆಳ್ವಿಕೆ ಮಾಡಿ ನಡೆಸಿದ ಚಾಲುಕ್ಯ ಸಾಮ್ರಾಜ್ಯದ ವೈಭವವನ್ನು ಸ್ಮರಿಸುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಧೋಳ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸದುಗೌಡ ಪಾಟೀಲ್, ಲೋಕಾಪುರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಶೋಕ್ ಕಿವಡಿ, ಕಾಂಗ್ರೆಸ್ ಧುರೀಣರಾದ ಮುತ್ತಣ್ಣ ಅಂಬಿಗೇರ್, ಚಿನ್ನು ಅಂಬಿ, ಮಾನಿಂಗಪ್ಪ ಚಿನ್ವಾಲ್, ನಿಂಗಪ್ಪ ಮಂಟೂರ್, ಇನ್ನೂ ಹಲವಾರು ಜನರು ಉಪಸ್ಥಿತರಿದ್ದರು. ನೋಡ್ತಾ ಇರಿ news3kannad1, ಸ್ಥಳೀಯ ಸುದ್ದಿ, ಕ್ರೀಡೆ, ಮನೋರಂಜನೆ, ನಮ್ಮ ನಾಡಿನ ಸಂಸ್ಕೃತಿ. ನಮಸ್ಕಾರ.